ಹಲೋ, ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಂದರೆ, ಪ್ರಯತ್ನ ನಮ್ಮದು ಫಲ ಅವನದು ಎಂಬ ಒಂದು ಟಾಪಿಕನ್ನು ಇಟ್ಕೊಂಡು ಒಂದೊಳ್ಳೆ ಕಥೆನ ಹೇಳ್ತಾ ಹೋಗ್ತಿದ್ದೇನೆ. ಒಂದೂರಲ್ಲಿ ಒಬ್ಬ ರೈತ ತನ್ನ ಪತ್ನಿಯೊಡನೆ ಒಂದು ದಾಸ್ತಾನು ಕೋಣೆಯಲ್ಲಿ ಇಟ್ಟಿದ್ದ ಭತ್ತದ ಮೂಟೆಯ ಹತ್ತಿರ ಬಂದು, ಇದರಲ್ಲಿ ಅರ್ಧದಷ್ಟನ್ನು ಅವಲಕ್ಕಿ ಮಾಡಿಸಿ ಉಳಿದರ್ಧವನ್ನು ಬೀಜಕ್ಕೆ ಇಟ್ಟರೆ ಹೇಗೆ ಎಂದು ಮಾತುಕತೆ ನಡೆಸ್ತಾ ಇರ್ತಾರೆ. ಮಾತುಕತೆ ನಡೆಸ್ತಾ ಇರಬೇಕಾದ್ರೆ ಈ ಮಾತನ್ನು ಕೇಳಿಸಿಕೊಂಡ ಎರಡು ಭತ್ತಗಳು ಮಾತಾಡೋಕ್ಕೆ ಶುರು ಮಾಡ್ತವೆ. ಯಜಮಾನ ಈಗ ಆಡಿದ ಮಾತುಗಳನ್ನು ಕೇಳಿಸಿಕೊಂಡೆಯಾ? ನಾವು ಇನ್ನು ಬಹಳ ದಿನ ಭತ್ತವಾಗಿ ಉಳಿಯಲಾರೆವು. ಅವಲಕ್ಕಿ ಅಥವಾ ಬೀಜಕ್ಕೆ ಬಿದ್ದು ಮೊಳಕೆಯೊಡೆದು ಸಸಿಯಾಗಿ ಬಿಡುತ್ತೇವೆ. ನಾವು ಈ ಪರಿಸ್ಥಿತಿಯಿಂದ ಹೇಗೆ ಪಾರಾಗುವುದು ಎಂದು ಒಂದು ಭತ್ತ ಇನ್ನೊಂದನ್ನು ಕೇಳಿತು. ಆಗ ಇನ್ನೊಂದು ಭತ್ತ ಸಾವಧಾನದಿಂದ, ಹೀಗೆ ಇದ್ದರೆ ಏನು ಪ್ರಯೋಜನ? ಜೀವನ ಸಾರ್ಥಕವಾಗಬೇಕಾದರೆ ನಾವು ರೂಪಾಂತರ ಹೊಂದಲೇಬೇಕು. ಅವಲಕ್ಕಿಯಾಗುವುದೋ ಭತ್ತದ ಸಸಿಯಾಗುವುದೋ ಎಂದು ದೇವರೇ ನಿಶ್ಚಯಿಸಿರುತ್ತಾನೆ ಎಂದಿತು. ಈ ಮಾತಿನಿಂದ ಸಂತುಷ್ಟಗೊಳ್ಳದ ಮೊದಲನೇ ಭತ್ತ, ನಾನಂತೂ ಹೀಗೇ ಇರಲು ಇಷ್ಟಪಡುತ್ತೇನೆ ಎಂದು ಚೀಲದ ರಂಧ್ರದಿಂದ ನುಣುಚಿ ಪಾರಾಗಿ ನೆಲದಲ್ಲಿ ಬಿದ್ದಿತು. ಮಾರನೆಯ ದಿನ ರೈತ ಅರ್ಧದಷ್ಟು ಭತ್ತವನ್ನು ಗಿರಣಿಗೆ ಕಳುಹಿಸಿ ಉಳಿದರ್ಧವನ್ನು ಬೀಜಕ್ಕೆ ನೆನೆಸಿದ. ನುಣುಚಿ ಬಿದ್ದ ಭತ್ತ ತಾನು ಸುರಕ್ಷಿತವಾದೆ ಎಂದು ಬೀಗಿತು. ಆದರೆ ಮಾರನೇ ದಿನ ರೈತನು ಕಸ ಗುಡಿಸುವಾಗ ಸಿಕ್ಕು ಕಸದ ರಾಶಿ ಸೇರಿ ಅಲ್ಲಿ ಮುಗ್ಗಲು ಹಿಡಿಯಿತು. ಇನ್ನೊಂದು ಭತ್ತವು ಬೀಜಕ್ಕೆ ಬಿದ್ದು ಸಸಿಯಾಗಿ ಗದ್ದೆಯಲ್ಲಿ ಬೆಳೆಯುತ್ತಿರುವಾಗ ಮಳೆಯಲ್ಲಿ ತೇಲುತ್ತಾ ಬಂದು ಹಾಳಾದ ಭತ್ತವು, ನಾನು ಅಂದು ಇದ್ದ ಹಾಗೆ ಇರಲು ಹಠ ತೊಟ್ಟೆ. ಆದರೆ ಬದಲಾವಣೆಯಿಂದ. ಭತ್ತದ ಗದ್ದೆಯಲ್ಲಿ ಸಸಿಯಾಗಿದ್ದಂಥ ಭತ್ತಕ್ಕೆ ಹೇಳುತ್ತದೆ, ನಾನು ಇದ್ದ ಹಾಗೆ ಇರಲು ಹಠ ತೊಟ್ಟೆ. ಆದರೆ ಬದಲಾವಣೆಯಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ನಿನ್ನ ಮಾತು ಕೇಳಿದ್ದರೆ ಸದ್ಗತಿಯಾದರೂ ದೊರೆಯುತ್ತಿತ್ತು. ಬದುಕು ಅರ್ಥಪೂರ್ಣವಾಗುತ್ತಿತ್ತು ಎಂದಿಗೂ. ಆಗ ಮೊದಲನೇ ಭತ್ತ, ಗೆಳೆಯ, ಬದುಕು ಬೇಸರಿಸಿದರೂ ನಿನ್ನ ಬದುಕು ಹೀಗೆ ಆಗಬೇಕು ಎಂದು ನಿನ್ನ ಹಣೆಯಲ್ಲಿ ಬರೆದಿತ್ತು. ಹಣೆಬರಹ ತಪ್ಪಿಸಲಾಗದು. ನೀನು ಹಾಳಾದೆ ಎಂದು ಬೇಸರಿಸಬೇಡ. ಇಲ್ಲಿರುವ ಗಿಡಗಳಿಗೆ ಕಾಣದಷ್ಟಾದರೂ ಸತ್ವ ನೀಡುವ ಪುಣ್ಯ ನಿನ್ನದಾಗಿದೆ ಎಂದು ಸಮಾಧಾನಿಸಿಕೊ. ಬಯಕೆ ಬೀಜವ ಬಿತ್ತಿ ಜತನದಲ್ಲಿ ನೀರೆರೆದು ನಯವಾಗಿ ಲಾಲಿಸುವ ಅನುದಿನವೂ ಪೊರೆದು ಜಯದ ಫಲ ದೊರೆಯದಿದ್ದರೆ ಮರುಗದಿರು ಮನವೇ, ಆಯವ್ಯಯದ ಹೊಣೆ ದೇವರಿಗೆ ಬಿಡಲು ಗೆಲುವು ನಾನು ಯಾವಾಗಲೂ ಹೀಗೇ ಇರುತ್ತೇನೆ ಎಂದುಕೊಂಡರೂ ಕಾಲ ನಮ್ಮನ್ನು ಹಾಗೆ ಇರಲು ಬಿಡುವುದಿಲ್ಲ. ನಿರೀಕ್ಷೆ ಮಾಡದ ಪರಿಸ್ಥಿತಿಗಳು ಎದುರಾಗುತ್ತವೆ. ನಾವು ಅಂದುಕೊಂಡಿದ್ದನ್ನು ಸಾಧಿಸಲು ನಮ್ಮ ಹಠ, ನಿರಂತರ ಪ್ರಯತ್ನದ ಜೊತೆಗೆ ದೇವರ ಅನುಗ್ರಹವೂ ಬೇಕು. ಪ್ರಯತ್ನ ಮಾಡಿ ಫಲಗಳನ್ನು ಭಗವಂತನಿಗೆ ಬಿಡಬೇಕು ಎಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಈ ಹಿತೋಕ್ತಿಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮ್ಮಲ್ಲಿ ನಕಾರಾತ್ಮಕ ಭಾವನೆಗಳು ದೂರವಾಗಿ ಶಾಂತಿ ನೆಲೆಸುತ್ತದೆ. ಈ ಕಥೆಯಿಂದ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, ನಾವು ಪ್ರಯತ್ನ ಪಡ ಅಂತೆ ಪಡ್ತಾನೆ ಇರಬೇಕು. ಆದರೆ ನಾನು ಹಾಗೇ ಆಗಬೇಕು, ಹೀಗೆ ಆಗಬೇಕು, ನಾನು ಇದ್ದ ಹಾಗೇ ಇರಬೇಕು ಅಂತ ಅಂದರೆ ಆಗೋದಿಲ್ಲ. ಸಮಯಕ್ಕೆ ತಕ್ಕಂತೆ ಎಲ್ಲವೂ ರೂಪಾಂತರ ಆಗ್ತಾನೇ ಇರುತ್ತೆ. ಅದಕ್ಕೆ ನಾವು ಪ್ರಯತ್ನ ಪಡ ಅಂತೆ ಪಟ್ಬಿಟ್ಟು ಇನ್ನು ಉಳಿದಿದ್ದನ್ನು ದೇವರಿಗೆ ಬಿಟ್ಟರೆ ದೇವರು ನಮಗೆ ಅದನ್ನು ಕೊಡಬೇಕೋ ಬೇಡೋ ಅನ್ನೋದನ್ನು ಯೋಚನೆ ಮಾಡ್ತಾರೆ. ನಾವು ಪ್ರಯತ್ನನೇ ಪಡದೆ ನಾವು ಹೀಗೇ ಇರಬೇಕು ಅಂತ ಅಂದರೂ ದೇವರು ನಮಗೇನು ಸಿಗಬೇಕೋ ಅದನ್ನು ಕೊಟ್ಟೇ ಕೊಡಿಸ್ತಾನೆ. ನೀವು ಏನೂ ಮಾಡದೇ ಇದ್ದರೂ ಸಹ ನಿಮಗೆ ಅದು ಬರಬೇಕು ಅಂದರೆ ಬಂದೇ ಬರುತ್ತೆ. ಆದರೂ ನಮ್ಮಲ್ಲಿರ್ತಕ್ಕಂಥ ಸ್ವಲ್ಪವನ್ನಾದರೂ ಪ್ರಯತ್ನ ನಮ್ಮದಾಗಿರಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಯಾಕೆ ಹೇಳ್ತೀನಿ ಅಂದರೆ, ಪ್ರಯತ್ನ ಪಡ ಅಂತೆ ಪಡಬೇಕು, ಫಲ ಅವನಿಗೆ ಬಿಡಬೇಕು. ನಾವು ಪ್ರಯತ್ನ ಪಟ್ಟಿದ್ದಕ್ಕೆ ಅವ್ನು ಫಲ ಜಾಸ್ತಿ ಕೊಡ್ತಾನೋ ಕಡಿಮೆ ಕೊಡ್ತಾನೋ ಅನ್ನೋದು ಅವ್ನಿಗೆ ಬಿಟ್ಟಿದ್ದು. ಒಟ್ಟು ನಾವು ಪ್ರಯತ್ನ ಪಟ್ಟರೆ ಅದಕ್ಕೆ ತಕ್ಕಂತೆ ಇರ್ತಕ್ಕಂಥ ಫಲನ ನಾವು ಅನುಭವಿಸ್ತೀವಿ. ಅದಕ್ಕಿಂತ ಜಾಸ್ತಿನೇ ಕೊಡ್ಬೋದು, ಇಲ್ಲ ಅದಕ್ಕಿಂತ ಕಡಿಮೆನೇ ಕೊಡ್ಬೋದು. ಏನನ್ನು ಕೊಟ್ಟರೂ ನಾವು ಸ್ವೀಕರಿಸೋಕ್ಕೆ ಸಿದ್ಧವಾಗಿರಬೇಕು ಅನ್ನೋದಕ್ಕೋಸ್ಕರ ನಾನು ಈ ಕಥೆನ ಹೇಳ್ತಾ ಹೋಗ್ತಿದ್ದೇನೆ. ನನ್ನ ಚಾನಲ್ ನಿಮಗಿಷ್ಟ ಆದರೆ ಮನೋಲ್ಲಾಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ಚಾನಲನ್ನು ಅಂತ ಹೇಳ್ತಾ ನನ್ನ ಈ ಸ್ಟೋರಿನ ಮುಗಿಸ್ತಾ ಇದ್ದೇನೆ. ಇನ್ನೂ ಇದೇ ಥರದ ಒಳ್ಳೊಳ್ಳೆ ಕತೆಗಳನ್ನು ಹೇಳ್ತಾ ಹೋಗ್ತೇನೆ. ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ. ಧನ್ಯವಾದಗಳು.